ವೆರಿ ಮೋಸ್ಟ್ ಮೇನ್ ಉಪಾಯ. ಯಾಕೆಂದ್ರೆ ಇದು ಮಿಡ್ ನೈಟ್ ಹನ್ನೆರಡು ಗಂಟೆಗೆ ಕರೆಕ್ಟ್ ಆಗಿ ಮಾಡುವಂತ ಉಪಾಯ. ಒಂದ್ ವೇಳೆ ಹನ್ನೆರಡು ಗಂಟೆಗೆ ಆಗ್ಲಿಲ್ದವರು ಅರ್ಲಿ ಮಾರ್ನಿಂಗ್ ಬ್ರಹ್ಮ ಮುಹೂರ್ತದಲ್ಲೂ ಕೂಡ ಮಾಡ್ಬೋದು. ಸೊ ಇದನ್ನ ನೀವೇನ್ ಮಾಡ್ಬೇಕು ಅಂದ್ರೆ, ಇದಕ್ಕೆ ಉಪಾಯ, ಫೋರ್ತ್ ಉಪಾಯ, ರಬ್ ಮಾಡಬಾರ್ದು. ಕೈಯಲ್ಲಿ ಉಪ್ಪನ್ನ ಹಾಕೊಂಡು ಅದನ್ನ ಫೋಲ್ಡ್ ಮಾಡಿ ಈ ರೀತಿ ಒಂದು ಒಂದು ಒಂದ್ ಎರಡ್ ಸ್ಪೂನ್ ಉಪ್ಪು, ಓಕೆ, ಪುಡಿ ಉಪ್ಪೇ ಆಗ್ಬೇಕು, ಕಲ್ಲುಪ್ಪು ಆಗ್ಬಾರ್ದು. ಪುಡಿ ಉಪ್ಪನ್ನ ಹಾಕೊಂಡು ಕೈಯಲ್ಲಿ ಈ ರೀತಿ ಇಟ್ಕೊಂಡು, ಮುಷ್ಟಿ ಇಟ್ಕೊಂಡು, ನನ್ನ ಲೈಫಲ್ಲಿ ಇದ್ದ ಎಲ್ಲ ಬ್ಲಾಕೇಜಸ್, ರಿಲೇಶನ್ಶಿಪ್ ಅಲ್ಲಿ, ಮನಿ ಏರಿಯಾದಲ್ಲಿ, ಕೆರಿಯರ್ ಅಲ್ಲಿ, ಜಾಬ್ ಅಲ್ಲಿ, ಇವನ್ ವಿಶ್ ವಿಶ್ ಫುಲ್ಫಿಲ್ ಆಗ್ತಾ ಇಲ್ಲ, ಎಲ್ಲವನ್ನ ಹೇಳ್ಕೊಳ್ಳಿ. ನನ್ನ ಲೈಫಲ್ಲಿ ಇದ್ದ ಎಲ್ಲ ಏರಿಯಾ ಬ್ಲಾಕೇಜಸ್ ಇವತ್ತಿಗೆ ಕ್ಲಿಯರ್ ಆಗ್ತಿದೆ ಅಂಡ್ ನನ್ನಲ್ಲಿರುವಂತ ಎಲ್ಲ ನೆಗೆಟಿವ್ ಎನರ್ಜೀಸು ರಿಲೀಸ್ ಆಗ್ತಾ ಇದೆ. ನನಗೆ ಹೊಸ ದಾರಿ ಕಾಣ್ತಾ ಇದೆ. ಈ ಒಂದು ಕೆಲಸಕ್ಕೆ ಆಗ್ಲಿಲ್ದಕ್ಕೆ ಏನೇನು ಬ್ಲಾಕೇಜಸ್ ಇತ್ತು ಅದೆಲ್ಲವೂ ರಿಲೀಸ್ ಆಗ್ತಾ ಇದೆ. Thank you universe, ನನಗೆ ದಾರಿಯನ್ನ ಮಾಡಿಕೊಟ್ಟಿದ್ದಕ್ಕೆ. ನನ್ನ ಒಂದು ಹೆಲ್ತ್ ಏರಿಯಾ, ರಿಲೇಶನ್ಶಿಪ್, ಮನಿ ಅಥವಾ ಕೆರಿಯರ್ ಅಲ್ಲಿ ಇರುವಂತ ಬ್ಲಾಕೇಜಸ್ ನ ದೂರ ಮಾಡಿದ್ದಕ್ಕೆ thank you, thank you, thank you so much universe.